ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ, ಸ್ಮಶಾನಕ್ಕೆ ಜಾಗ ನೀಡುವಂತೆ ಆಗ್ರಹಿಸಿ ಶವವನ್ನ ಇಟ್ಟು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಸ್ಮಶಾನಕ್ಕೆ ಜಾಗ ನೀಡುವಂತೆ ಆಗ್ರಹಿಸಿ ಪ್ರತಿಭಟನೆ, ಶವವನ್ನಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಂಸಾಗರ ಗ್ರಾಮ ಪಂಚಾಯಿತಿ ಮುಂದೆ ಗ್ರಾಮಸ್ಥರ ಆಕ್ರೋಶ ಇದೆ. ದಾವಣಗೆರೆ ಚನ್ನಗಿರಿ ತಾಲೂಕಿನ ಕಂಸಾಗರದಲ್ಲಿ ಹೈಡ್ರಾಮಾ ನಡೀತಾ ಇದೆ. ಗ್ರಾಮಸ್ಥರ ಹೋರಾಟಕ್ಕೆ ದಲಿತ ಸಂಘರ್ಷ ಸಮಿತಿ ಸಾಥ್ ನೀಡಿದೆ. ಹಲವು ವರ್ಷಗಳಿಂದ ಸ್ಮಶಾನಕ್ಕೆ ಜಾಗವನ್ನ ಕೇಳ್ತಾ ಬಂದಿದ್ರು ಗ್ರಾಮಸ್ಥರು, ಇದುವರೆಗೂ ಬೇಡಿಕೆಯನ್ನ ಈಡೇರಿಸಿಲ್ಲ. ಹೀಗಾಗಿ ಪಂಚಾಯತ್ ವಿರುದ್ಧ ಸಿಟ್ಟಾಗಿದ್ದಾರೆ ಗ್ರಾಮಸ್ಥರು. ಶವವಿಟ್ಟು ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹಲವು ವರ್ಷಗಳಿಂದ ನಮಗೆ ಸ್ಮಶಾನಕ್ಕೆ ಜಾಗ ನೀಡಿ ಅಂತ ಕೇಳ್ತಾ ಇದ್ರು, ಆದ್ರೆ ಇನ್ನೂ ಸಹ ಅವರ ಸಮಸ್ಯೆಗೆ ಸ್ಪಂದಿಸಿರ್ಲಿಲ್ಲ. ಹಾಗಾಗಿ ಈ ರೀತಿ ಸ್ಮಶಾನಕ್ಕೆ ಜಾಗವನ್ನ ನೀಡಬೇಕು ಅಂತ ಆಗ್ರಹಿಸಿ ಶವವಿಟ್ಟು ಪ್ರತಿಭಟನೆ ಮಾಡಲಾಗ್ತಾ ಇದೆ. ದಾವಣಗೆರೆಯ ಕಂಸಾಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಗ್ರಾಮ ಪಂಚಾಯಿತಿ ಮುಂದೆ ಗ್ರಾಮಸ್ಥರ ಆಕ್ರೋಶ ಇದೆ. ದಾವಣಗೆರೆ ಚನ್ನಗಿರಿ ತಾಲೂಕಿನ ಕಂಸಾಗರದಲ್ಲಿ ಹೈ ಡ್ರಾಮಾನೇ ನಡೆದಿದೆ. ದೊಡ್ಡ ಮಟ್ಟಿಗೆ ಪ್ರತಿಭಟನೆ ನಡೆದಿದೆ. ಶವವನ್ನ ಇಟ್ಟು ಅಲ್ಲಿ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ದಾರೆ. ಹಲವು ವರ್ಷಗಳಿಂದ ನಾವು ಕೇಳ್ತಾ ಇದ್ದೀವಿ, ಸ್ಮಶಾನಕ್ಕೆ ನಮಗೆ ಜಾಗ ಇಲ್ಲ, ಜಾಗವನ್ನ ನೀಡಬೇಕು ಅಂತ. ಆದ್ರೆ ಇಲ್ಲಿವರೆಗೂ ಸಹ ಗ್ರಾಮ ಪಂಚಾಯಿತಿ ಅದನ್ನ ತಲೆ ಕೆಡಿಸ್ಕೊಂಡಿಲ್ಲ ಅಂತ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.
ದೃಶ್ಯಗಳಲ್ಲಿ ನೋಡ್ತಾ ಇದೀವಿ ಗ್ರಾಮಸ್ಥರ ಹೋರಾಟವನ್ನ. ಅವರ ಹೋರಾಟಕ್ಕೆ ದಲಿತ ಸಂಘರ್ಷ ಸಮಿತಿ ಕೂಡ ಸಾಥ್ ಕೊಟ್ಟಿದೆ. ಶವವನ್ನಿಟ್ಟು ಪ್ರತಿಭಟಿಸ್ತಾ ಇದ್ದಾರೆ. ಸ್ಮಶಾನಕ್ಕೆ ಜಾಗ ಕೊಡಿ ಅನ್ನುವಂಥದ್ದು ಅವರ ಬೇಡಿಕೆ. ದಾವಣಗೆರೆಯ ಚನ್ನಗಿರಿ ತಾಲೂಕಿನ ಕಂಸಾಗರದಲ್ಲಿ ನಡೆದಿರುವಂತಹ ಪ್ರತಿಭಟನೆ ಇದು. ಭಾರಿ ವರ್ಷಗಳ ಬೇಡಿಕೆ ಅವರದ್ದು, ಇನ್ನೂ ಕೂಡ ಈಡೇರಿಲ್ಲ. ಈ ಹಿನ್ನೆಲೆಯಲ್ಲಿ ಆಕ್ರೋಶಗೊಂಡಿದ್ರು. ಹೀಗಾಗಿ ಶವವಿಟ್ಟೇ ಪ್ರತಿಭಟನೆ ಮಾಡೋದಕ್ಕೆ ಮುಂದಾದರು. ಕಂಸಾಗರ ಗ್ರಾಮ ಪಂಚಾಯಿತಿಯ ಮುಂದೆ ಗ್ರಾಮಸ್ಥರ ಆಕ್ರೋಶ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ವರದರಾಜ್, ಈಗ ಸಂಪರ್ಕದಲ್ಲಿದ್ದಾರೆ. ವರದರಾಜ್, ಗ್ರಾಮಸ್ಥರು ಶವವಿಟ್ಟು ಪ್ರತಿಭಟನೆ ಮಾಡೋ ಮಟ್ಟಕ್ಕೆ ಹೋಗ್ತಾ ಇರ್ತಂದ್ರೆ ಯಾರು ಇವರಿಗೆ ಸ್ಪಂದಿಸ್ತಾ ಇಲ್ವಾ? ಇವರ ಬೇಡಿಕೆಗೆ ಏನ್ ನಡೀತಿದೆ ಅಲ್ಲಿ?
ಪ್ರತಿಮಾ, ಇದು ಹಲವಾರು ವರ್ಷಗಳ ಬೇಡಿಕೆ. ಕಂಸಾಗರದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಸ್ಮಶಾನಕ್ಕೆ ಜಾಗ ಇಲ್ಲ ಅಂದ್ಕೊಂಡು ಹಿಂದೆನೂ ಸಹ ಮನವಿಯನ್ನ ಮಾಡಿದ್ರು. ದಲಿತ ಸಂಘಟನೆಗಳು ಮನವಿ ಮಾಡಿದ್ರು ಮತ್ತು ಗ್ರಾಮಸ್ಥರು ಮನವಿ ಮಾಡಿದ್ರು. ಆದ್ರೆ ಅದಕ್ಕೊಂದು ಜಾಗವನ್ನ ಗುರುತಿಸಿ ಸ್ಪೆಸಿಫಿಕ್ ಆಗಿ ತೋರಿಸಿರಲಿಲ್ಲ. ಈ ಕಾರಣದಿಂದ ಇವತ್ತು ಒಬ್ರು ಆ ಗ್ರಾಮದ ಮಹಿಳೆಯೊಬ್ರು ಸಾವನ್ನಪ್ಪಿದ್ರು. ಹಾಗಾಗಿ ರೊಚ್ಚಿಗಿದಂತ ಕುಟುಂಬಸ್ಥರು ಮತ್ತೆ ದಲಿತ ಸಂಘರ್ಷ ಸಮಿತಿಯ ಮುಖಂಡರುಗಳು ಇಡೀ ಗ್ರಾಮ ಪಂಚಾಯತಿಯ ಕಚೇರಿಯಲ್ಲೇ ಶವವಿಟ್ಟು ಪ್ರತಿಭಟನೆ ಮಾಡಿದ್ದಾರೆ. ನಿಜಕ್ಕೂ ಇದೊಂದು ಯಾಕಂದ್ರೆ ಸರ್ಕಾರ ತಲೆ ತಗ್ಗಿಸುವಂತಹ ಘಟನೆ ಇದು. ಯಾಕಂದ್ರೆ ಎಲ್ಲಾ ಗ್ರಾಮ ಪಂಚಾಯತಿಯಲ್ಲೂ ಸಹ ಸ್ಮಶಾನಗಳು ಇರ್ಬೇಕು, ಮತ್ತೆ ಅವ್ರಿಗೆ ನಿವೇಶನ ಸಪರೇಟ್ ಗುರುತಿ ಮಾಡಿ ಅನ್ಕೊಂಡು ತಹಸೀಲ್ದಾರ್ಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಆ ಪ್ರಕ್ರಿಯೆಗಳಾಗಿಲ್ಲ.
Okay
ಆ ಕಾರಣದಿಂದ ಶವವಿಟ್ಟು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಈಗ ಇನ್ನೂ ಸಹ ಶವನ ಮೇಲೆತ್ತಿದ್ದಕ್ಕೆ ಅವರ ಗ್ರಾಮಸ್ಥರು ರೆಡಿ ಇಲ್ಲ.
okay, thank you so much Varadaraj ತಮ್ಮೆಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.